ಇಷ್ಟು ವರ್ಷದಲ್ಲಿ ಇಷ್ಟೊಂದು ತಾವು ನೊಂದ್ಕೊಂಡಿದ್ದು ನಾವಂತೂ ನೋಡಿಲ್ಲ. ಈ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಯ್ತೇನೆ ಸರ್ ನಂತರ ಆದರೂ?
ಅದೇ ಈ ಬಗ್ಗೆ ಎಲ್ಲ ಅದ ಈ ಸದನದಲ್ಲಿ 2-3 ದಿವಸ ನಡೀತಲ್ಲ ಈ ಹನಿ ಟ್ರ್ಯಾಪ್ ಬಗ್ಗೆ ಮತ್ತೊಂದು ಬಗ್ಗೆ 8, 10, 11 ಬಿಲ್ ಪಾಸ್ ಮಾಡಿವಿ. ಇದ್ರಾಗ ಬಿಲ್ ಪಾಸ್ ಮಾಡಬೇಕಾಯ್ತು, ಈ ಮನಿ ಬಿಲ್ಲು ಎಲ್ಲ ಇರ್ತಾವೆ. ಅಂದ್ರೆ ನಮ್ಮದೇನು ನಮ್ಮ ಚಿಂತಕರ ಚಾವಡಿ ಮೇಲ್ಮನೆ ದೇಶಕ್ಕೆ ಮಾದರಿ ಆದಂಥದ್ದು ಅಂಥ ಸಭಾಪತಿ ಇದೀವಿ ಅಂದ್ರೆ ಅದ ಒಂದು ಗೌರವ ನಮಗೆ. ಅಲ್ಲಿ ನಾನು ಕುತ್ಕೊಂಡಾಗ ಅದನ್ನು ನಿಯಮದ ಪ್ರಕಾರ ನಡೆಸಲಿಲ್ಲ ಅಂದ್ರೆ ಮತ್ತು ಅದು ಆಗಲಿಲ್ಲ ಅಂದ್ರೆ ಆ ಸ್ಥಾನದಾಗ ಕುತ್ಕೊಂಡು ಏನು ಉಪಯೋಗ ಅಂತ ನನ್ನ ತಲೆಯೊಳಗೆ ಬರೋದು ನಿನ್ನಿಂದ. ಅದಕ್ಕೆ ಒಂದು ಇನ್ನೂ ವಿಚಾರ ಮಾಡತ್ತೀನಿ. ತೀರ್ಮಾನ ಏನಾಕತ್ತೆ ಗೊತ್ತಿಲ್ಲ, ನಾನು 10 ನಿಮಿಷನಾಗ ಏನೇನು ಆಕತ್ತೆ ನನ್ನ ಡೆವಲಪ್ಮೆಂಟ್ ಗೊತ್ತಿಲ್ಲ. ಬಟ್ ಒಂಥರ ಮನಸ್ಸಿನಲ್ಲಿ ಆ ಥರ ಬರಕತ್ತೈತೆ ನನಗೆ. ಅಲ್ಲಿ ಕುಂದ್ರಾಕ ನಾನು ಯೋಗ್ಯ ಅದೀನೋ ಇಲ್ಲೋ, ನನ್ನ ತಪ್ಪು ಬೇರೆಯವ್ರ ತಪ್ಪು, ಇದನ್ನೆಲ್ಲ ಚರ್ಚೆ ಮಾಡಿ ಸ್ನೇಹಿತರುಗಳು ಚರ್ಚೆ ಮಾಡ್ತೀನಿ, ಕೆಲವು ಮಾಡಿ ಒಂದು ತೀರ್ಮಾನ ತಗೋತೀನಿ.
ಸದನದಲ್ಲಿ ಭಾಗವಹಿಸಿದಂಥ ಸದಸ್ಯರುಗಳ ನಡವಳಿಕೆನೇ ಸರಿ ಇಲ್ಲ ಅಂದಾಗ ತಮ್ಮನ್ನು ತಾವೇ ದೂಷಣೆ ಮಾಡ್ಕೊಳ್ತಾ ಇದ್ದೀರಿ ಅಂತ.
ಇನ್ನೊಬ್ಬರನ್ನ ದೂಷಣೆ ಮಾಡೋದು ನನಗೆ ಸರಿ ಅನ್ಸಂಗಿಲ್ಲ. ಎಲ್ಲರೂ ಹಂಗೆ ಇರಂಗಿಲ್ಲ, ಆದ್ರೆ ಇತ್ತಿತ್ತಲಾಗಿ ಭಾಳ ಅದಕ್ಕೇನು ಮೊನ್ನೆ ನೋಡಿರಿ ನೀವು, ಅವರು ಧಿಕ್ಕಾರ ಕೂಗುದು, ಇವರು ಧಿಕ್ಕಾರ ಕೂಗುದು, ಪ್ಲೇಕಾರ್ಡ್ ಮಾಡೋದು, ಇವೆಲ್ಲ CD ಇದನ್ನು ಮಾಡೋದು. ಸದನ ನಡೆಸಿಲ್ದಂಗಾದ್ರೆ ಮತ್ತು ನಾವಲ್ಲಿ ನಂದೇನು ನಾವಲ್ಲಿ ಕೂತ್ಕೊಂಡು ಸರಿ ನಡೆಸ್ಲಿಕ್ಕಂದ್ರೆ ಹೆಂಗೆ? ಈಗ ಒಬ್ಬ ವಿಮಾನ ಹೊಂಟಿರ್ತೈತಿ, ಕ್ಯಾಪ್ಟನ್ನ ವಿಮಾನ ಸರಿ ನಡೆಸಿದ್ರೆ ಏನಂತ ಕೇಳ್ತಾನೆ. ಆಕ್ಸಿಡೆಂಟ್ ಆಗ್ಬೇಕು ಅಂದ್ರೆ ಇಲ್ಲಕ್ಕೆ ಮತ್ತೇನು ಆಗ್ಬೇಕು. ಹಿಂಗೆ ಬೆಳ್ಕೋತಾರೆ ನಾಳೆ ಬರುವಂಥ ಜನ ಯುವಕರು ಏನು ತಿಳ್ಕೊತಾರೆ, ಕಡೆಗೆ ಅಂತಾರೆ ಜನ ಏನು ರೀ ಇವ್ರು ನಡ್ಸಾಕ ಅಲ್ಲೇ ಕೂತ್ಕೋಬೇಕು ಇವರು ಅನ್ನೋವಂಥದ್ದು ಬರ್ತದೆ ನಾಳೆ ಟೀಕೆ. ಇದು ಗೊಂದಲದಲ್ಲೇ ಅದೇನು
ನಿಮ್ಗೆ ಏನಾರು ಅನಿಸ್ತಾ ನಾನು ರೂಲಿಂಗ್ ಕೊಡಬೇಕಾಗಿತ್ತು ಅಂತ, ಇವ್ರನ್ನ ಅಮಾನತನ್ನು ಇಲ್ಲಿನೂ ಫ್ಲೋರ್ನಲ್ಲಿ ಮಿಸ್ಬಿಹೇವ್ ಮಾಡಿದವ್ರನ್ನ?
ಅಮಾನತು ಮಾಡುವಂಥದ್ದು ಒಳ್ಳೆಯ ಸಂಪ್ರದಾಯ ಅಲ್ಲ. ನಮ್ಮ ವಿಧಾನ ಪರಿಷತ್ನಲ್ಲಿ ಇವತ್ತಿನವರೆಗೆ ಅಂಥ ಕೆಲಸ ನಾವು ಮಾಡಿಲ್ಲ. ರೂಲ್ಸ್ ಅದಾವೆ. ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ ಸಿಟಿ ರವಿ ಆದಾಗ ಏನು ಮಾಡೋದು, ಇಂಥ ಘಟನೆ ಬಂತು, ನಾನು ತೀರ್ಮಾನ ಮಾಡೀನಿ ಅಂತಾರೆ ಎಲ್ಲ ಸರಿಯಾದ. ನನ್ನ ಏನಂದ್ರೆ ನನ್ನ ಎಕ್ಸ್ಪೀರಿಯನ್ಸಕ್ಕೆ ನನ್ನ ಇದಕ್ಕೆ ತೀರ್ಮಾನ ಮಾಡೀನಿ. ಮಾಡಿದ ನಂತರ ಅವಾಗ ಏನಂತಾರೆ, ಸದನ ಮುಗೀತಿತ್ತು. ಸದನ ಒಂದು ದಿವಸ ಹೆಚ್ಚು 2 ದಿವಸ ಹೆಚ್ಚು ಕಡಿಮೆ ನೋಡಿ ಭಾಳ ಸದನ ದಿವಸ ಒಂದು ದಿವಸ ಹೊರಗೆ ಹಾಕಬೇಕು ಅಥವಾ ಸದನ ಮುಗಿ ಮಟ್ಟ ಹೊರಗೆ ಹಾಕ್ಬೇಕು. ಈಗ ಇವರು 6-6 ತಿಂಗಳವರೆಗೆ ಈಗ ಸದನವನ್ನು ಹೊರಗೆ ಹಾಕಿದರು. ಮತ್ತು ಘಟನೆ ಹೇಗೆ ನಡೆದಿರ್ಬೋದು ಅಲ್ಲಿ, ಪೇಪರ್ ಸ್ಪೀಕರ್ ಮೇಲೆ ಹೋಗೋದು, ಮ್ಯಾಲೆ ಹತ್ತೋದು, ಯಾರೇ ಇರಲಿ ಈ ಸಭಾಪತಿಗೆ ಸಭಾಧ್ಯಕ್ಷರಿಗೆ ಅದೊಂದು ಗೌರವ ಇರ್ತದೆ. ಈಗ ನಾಳೆ ಹೈಕೋರ್ಟ್ ಸುಪ್ರೀಂ ಜಡ್ಜಿನ ಮೇಲೆ ಹೋಗಿ ಜಡ್ಜಿಗೆ ನಮಗೇನು ಅಂತರ ಇರೋದಿಲ್ಲ. ಹೋಗಿ ಜಡ್ಜಿನ ಮೇಲೆ ಪೇಪರ್ಗೆ ಹೋಗಿ ಏನು ಮಾಡ್ತಾರೆ ಜಡ್ಜ್? ಒಂದು ಹೇಳ್ತೀನಿ, 1965ನೇ ಇಸ್ವ್ಯಾಗ UP ಅಸೆಂಬ್ಲಿಯಾಗ ಒಬ್ಬ ಯಾವನೋ ಬಂದು ಎದ್ದು ಕೂಡಲೇ ನಮಸ್ಕಾರ ಮಾಡ್ದ, ಬೆನ್ನು ಕೊಟ್ಟು ನಮಸ್ಕಾರ ಮಾಡ್ದ. ಅವನು ಹೊರಗೆ ಹಾಕಿದ್ರು. ಹೊರಗೆ ಹಾಕಿ 8 ದಿನ ಜೈಲಿಗೆ ಹಾಕಬೇಕಂದ್ರು. ಆವಾಗ ಹೈಕೋರ್ಟ್ ಜಡ್ಜ್ ಅವ್ರು ಸ್ಟೇ ಕೊಟ್ಟ. ಸ್ಟೇ ಕೊಟ್ಟ ನಂತರ ಸ್ಪೀಕರ್ ಆ ಜಡ್ಜಿನ ಅರೆಸ್ಟ್ ಮಾಡೋಕ್ಕೆ ಆರ್ಡರ್ ಮಾಡಿದ. ಅರೆಸ್ಟ್ ಮಾಡೋಕ್ಕೆ ಆರ್ಡರ್ ಮಾಡ ಜಡ್ಜಿ ಹೋಗಿ ಮತ್ತು ಸುಪ್ರೀಂ ಕೋರ್ಟ್ ಜಡ್ಜಿನ ಕಡೆ ಹೋಗಿ ಎಲ್ಲ ಕೂಡಿ ಕೊಡೆಗೆ ರಾಷ್ಟ್ರಪತಿ ಕಡೆ ಹೋಗಿ, ಇಲ್ಲ ಸ್ಪೀಕರ್ ಏನು ಕೊಟ್ಟ ತೀರ್ಮಾನ ಅದು ಪಾಲಿಸ್ಬೇಕು, ಅವ್ರದ್ದು ಕರೆಕ್ಟ್ ಐತಿ, ಅವ್ರಿದ್ರೆ ನಾವು ಹಸ್ತಕ್ಷೇಪ ಮಾಡೋದು ಬೇಡ ಅಂತ ತೀರ್ಮಾನ ಮಾಡಿದರು. ನನ್ನ ಕಡೆ ಭಾಳಷ್ಟು ಅದಾವಂಥ ಉದಾಹರಣೆಗಳು. ಹಂಗೆ ಆಗ್ತಿದೆ. ಅಲ್ಲಿ ಇರುವಂಥದ್ದು ಅದೇನು, he the custodian of the house, ಅವ ಏನು ತೀರ್ಮಾನ ಮಾಡ್ತಾನೆ ಅದು ಫೈನಲ್, ಸರಿನಾ ತಪ್ಪು. ಆ ತೀರ್ಮಾನಕ್ಕೆ ವ್ಯತಿರಿಕ್ತವಾಗಿ ಇವತ್ತಿನವ್ರಿಗೆ ನಮಗೇನು ಯಾರೂ ಕ್ವಶನ್ ಮಾಡಿಲ್ಲ. ಹೌಸ್ ನಡೆಸುವಂಥ ಪದ್ಧತಿ ಸರಿಯಿಲ್ಲ, ಹೌಸ್ ನಡೆಯುವಂಥ ಪದ್ಧತಿ. ಅದಕ್ಕೆ ಅಲ್ಲಿನ ಹೌಸ್ನಲ್ಲೇ ಹೇಳಿ ನಾ ಇಲ್ಲಿ ಕುಂದ್ರಕ್ಕಿಂತ ನಾನು ಸರ್ ರಾಜೀನಾಮೆ ಕೊಟ್ಟು ಹೋಗಿ ಚಲೋ ಅಂತ ಮೊನ್ನೆ ಮಾತಾಡಿನ. ಹೌಸ್ನ ಆ ಕುರ್ಚಿ ಮೇಲೆ ಕುಂತಾಗ ಮಾತಾಡಿನಿ. ನೋಡಿದ್ರೆ ನಾನು ಕೆಲವ್ರದ್ದು ಮಾತಾಡಬೇಕು. ನಾನು ಒಮ್ಮಿಂದೊಮ್ಮಿಗಲೇ ನನ್ನ ಮನಸ್ಸಿನಾಗ ಬಂದದ್ದನ್ನು ಇನ್ನೊಬ್ಬರಿಂದ ಹೇಳಬೇಕಾಗ್ತದೆ, ಹೇಳಬೇಕು. ಮತ್ತು ನನಗೆ ನನ್ನ ಮನಸ್ಸಿಗೆ ಪ್ರಾಮಾಣಿಕವಾಗಿ ಹೇಳ್ಬೇಕಾ, ನನಗೆ ಅಲ್ಲಿ ಮನಸ್ಸಿಗೆ ಸಮಾಧಾನ ಇಲ್ಲ, ಇಷ್ಟು ಮಾತ್ರ.